ಇದು ಜವಾರಿ ಅಲ್ಲ ಎಮ್ಮೆ? ಜವಾರಿ ತಳಿ ಗಬ್ಬ ಐತಿ.
ಗಬ್ಬ.
ಎಷ್ಟನೇ ಸೂಲು?
ಮೂರನೇದು.
ಮೂರನೇದ್ದು. ಸರಿ, ಇವು ಹೌದಲ್ಲ ಇಲ್ಲಿಂದ?
ಇದು ಹೌದ್ರಿ, ಹೌದು.
ಹಾ ಅಣ್ಣ, ಇದು ಇಳೋತ್ ಹಂಗಾರ ಕರ ಹೌದು ಇದ್ರದ್ದು.
ಹೌದ್ರಿ.
ಸರಿ ಅಣ್ಣ, ಎರಡು ಎಷ್ಟನೇ ಸೂಲ್ ರೀ ಎಮ್ಮೆ?
ಇದು ಎಲೆ ಸುಳು.
ಎರಡನೇ ಸೂಲು.
ರೈತ ಬೆನ್ನಲ್ಲಿ ಬಂತಾರ, ಆದ್ರೂ ಬೆನ್ನಿ ಚೂರಿ ಹಾಕ್ತಾರ.
ಹ್ಮ್ ಹಾ ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಈಗ ಎಮ್ಮಿ ಮಾರ್ಕೆಟಿಗೆ ಬಂದವಿ ಹಾವೇರ್ಯಾಗ. ಈ ಎಮ್ಮಿ ಮಾರ್ಕೆಟಿನ ವಿಡಿಯೋ ಮಾಡಾಕತ್ತವಿ. ಇಲ್ಲಿ ಒಂದೇಕ್ಕ ಒಂದು ನಮಗೆ ಜವಾರಿ ಎಮ್ಮಿ ಸಿಕ್ಕತಿ. ಅಣ್ಣಾರ್ ತಗೊಂಬಂದಾರ. ಅಣ್ಣಾರ, ನಿಮ್ಮ ಹೆಸರೇನ್ರಿ?
ಬಾಪು ಚೆನ್ನಪ್ಪ ಹೊನ್ನತ್ತಿ.
ಏನ್ರಿ?
ಬಾಪು ಚೆನ್ನಪ್ಪ ಹೊನ್ನತ್ತಿ.
ಬಾಪು ಬಾಪು ಚಂದಪ್ಪ ಹೊನ್ನತ್ತಿ.
ಚೆನ್ನಪ್ಪ ಹೊನ್ನತ್ತಿ.
ಸರಿ ಅಣ್ಣ. ಅಣ್ಣ, ಇದು ಜವಾರಿ ಅಲ್ಲ ಎಮ್ಮಿ? ಜವಾರಿ ತಳಿ.
ಹಾಂ, ಜವಾರ್.
ಸರಿ, ಇದು ಎಷ್ಟ್ ಹಲ್ಲಿಂದ ಅಣ್ಣ?
ಎರಡು ಸಲ ಏನ್ರಿ?
ಎರಡಲ್ಲ?
ಹಾಂ, ಆರಲ್ಲ ಆರಲ್ಲ.
ಎಷ್ಟ್ ಹಲ್ಲಿಂದ ಎಮ್ಮಿ? ಎರಡಲ್ಲ. ಇಳತೆ ಗಬ್ಬ ಐತಿ?
ಗಬ್ಬ ಐತ್ರಿ.
ಗಬ್ಬ ಐತಿ. ಇನ್ನು ಎಷ್ಟ್ ದಿನ ಆಕತ್ತಣ್ಣ ಇಳ್ಯಾಕ?
ಇನ್ನೊಂದು ಹದಿನೈದು ದಿನ.
ಹದಿನೈದು ದಿನ ಆಕತಿ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಒಂದ್ ಹೊತ್ತಿಗೆ?
ಮೂರು ಮೂರು ಲೀಟ್ರ್ ಐತ್ರಿ.
ಹಾ, ಮೂರ್ ಮೂರ್ ಲೀಟರ್ ಮೂರ್ ಮೂರ್ ಲೀಟರ್ ಕೊಡತ್ತೆ ಅಂತ.
ಮೂರು ಮೂರು.
ರೇಟ್ ಏನ್ ಹೇಳ್ತೀರಿ?
ಮೂವತ್ತೈದು ರೀ.
ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತೀರಿ. ಹಂಗಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಫೈನಲ್ ಮೂವತ್ತೊಂದು ಮೂವತ್ತೆರಡು ಬಂದು ಕೊಡ್ತೀವಿ.
ಮೂವತ್ತೊಂದು ಮೂವತ್ತೆರಡಕ್ಕೆ ಬಂದ್ರೆ ಕೊಡೋದು. ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
Seven eight two nine eight one one three one zero.
Seven eight two nine eight one one three one zero. ನೀವು ರೈತರ ವ್ಯಾಪಾರಸ್ಥರಣ್ಣ?
ರೈತ ರೈತ.
ರೈತರು. ಇದು ಸದ್ಯ ಈಗ ನಿಮ್ಮ ಹತ್ರ ಇದು ಒಂದೇ ಇರೋದ ಕೊಡೋದು ಅಥವಾ ಮನೆಗೆ ಅದಾವಣ್ಣ ಎಮ್ಮೆ ಕೊಡೋದು?
ಇದು ಒಂದೇ ರೀ.
ಇದು ಒಂದಣ್ಣ. ಸರಿ ಅಣ್ಣ, ಓಕೆ ರೀ. ಬಾಪು ಅಲ್ರಿ ನಿಮ್ಮ ಹೆಸರು?
ಹಾಂ, ಬಾ.
ಸರಿ ಅಣ್ಣ. ಇಲ್ಲೊಂದು ಬರೋಬ್ಬರಿ ಐತ್ ನೋಡ್ರಿ ಎಮ್ಮಿ, ನಮ್ಮ ಯಜಮಾನ್ರದ್ದಂತ. ಯಜಮಾನ್ರ, ನಿಮ್ಮ ಹೆಸರು ಏನ್ರಿ?
ಜಯಪ್ಪ ಅಂತ.
ಏನ್ರಿ?
ಜಯಪ್ಪ.
ದಿಳ್ಳಪ್ಪ, ಜಯಪ್ಪ.
ಜಯಪ್ಪ.
ಯಾವ ಊರ್ರಿ?
ರಾಣೆಬೆನ್ನೂರು.
ರಾಣೆಬೆನ್ನೂರ್ರಿ. ಸರಿ ಅಣ್ಣ. ಅಣ್ಣ, ಓಟ ಟೋಟಲ್ ಎಷ್ಟು ತಂದಿರಿ ಎಮ್ಮಿನ?
ಮೂರು.
ಮೂರ್ ಎಮ್ಮಿ ತಂದಿರಿ. ಓಕೆ ಅಣ್ಣ, ಈ ಎಮ್ಮಿ ಎಷ್ಟನೇ ಸೂಲು ಈಗಿದೆ? ಇಳತೆ ಗಬ್ಬ ಐತಿ?
ಗಬ್ಬ.
ಗಬ್ಬ ಐತಿ. ಎಷ್ಟನೇ ಸೂಲು?
ಮೂರನೇದು.
ಮೂರನೇದ್ದು. ಆಮೇಲೆ ಹಾಲಿಂದ ಅಪೇಕ್ಷೆ ಎಷ್ಟೈತ್ರಿ ಈ ಸತಿ ಹೊತ್ತಿಗೆ?
ಐದು ಲೀಟ್ರ್.
ಐದ್ ಲೀಟರ್ ಐತಿ ಹೊತ್ತಿಗೆ.
ಹ್ಞೂ.
ಅಣ್ಣ, ಇದು ಯಾವ ತಳಿ ಇದೆ? ಜವಾರಿನ ಏನ್
ಕ್ರಾಸ್ ಕ್ರಾಸ್
ಕ್ರಾಸ್? ಜವಾರಿ ಆಮೇಲೆ ಶ್ರುತಿ ಕ್ರಾಸ್ ಏನ್ರಿ?
ಟ್ವೆಂಟಿ ಕ್ರಾಸ್.
ಸರಿ ಅಣ್ಣ, ರೇಟ್ ಏನ್ ಹೇಳ್ತೀರಿ?
ಇದು ತೊಂಬತ್ತೈದು ಸಾವಿರ ಆಯ್ತು.
ತೊಂಬತ್ ತೊಂಬತ್ತೈದು ಹೇಳ್ತೀರಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ತೊಂಬತ್ಮೂರು ಬಿಡೋದು.
ತೊಂಬತ್ತು ತೊಂಬತ್ತಕ್ಕೆ ಬಂದ್ರೆ ಬಿಡೋದು.
ತೊಂಬತ್ಮೂರು.
ನೀವು ಎಮ್ಮೆ ವ್ಯಾಪಾರಸ್ಥರು, ಯಾವ ಸಂತಿ ಹೋಗ್ತೀರಿ?
ನಾವು ಚಂದ್ರಪಟ್ಟಣ, ರಾಣೆಬೆನ್ನೂರು, Haveri.
Channarayapatna, Ranebennur, ಹಾವೇರಿಗೆ ಹೋಗ್ತೀರಿ ಹಂಗಾರ. ಸರಿ, ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
Double nine one six four eight four eight six seven six two.
Double nine one six four eight six seven six two. ಸರಿ, ನಿಮ್ಮ ಹೆಸರು ಏನ್ರಿ ಅಣ್ಣ? ಏನ್ಸುತ್ತೆ? ಜಯಪ್ಪ ಅಲ್ರಿ?
Jayappa Aloti.
ಸರಿ ಸರಿ ಅಣ್ಣ, ಜಯಪ್ಪ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾರ ಎಮ್ಮಿ ಬೇಕಾದ್ರೆ ಫಾರ್ಮ್ ಮಾಡಾರ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಒಳ್ಳೆ ಎಮ್ಮಿ ಕೊಡಿಸ್ತಾರ.
ಮೊನ್ನೆ ಐತಲ್ಲ.
ಅಣ್ಣ ನಮಸ್ತೆ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ಬಸವರಾಜ್ ರೀ.
ಬಸವರಾಜ. ಲಾಸ್ಟ್ ಟೈಮ್ ರಾಣೆಬೆನ್ನೂರು ಸಂತೆ ಕೊಟ್ಟಿದ್ರಿ ನೀವು, ಅವಾಗ ವಿಡಿಯೋ ಮಾಡಿದ್ದೆ.
ಹೌದು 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 ಹೌದ್ರಿ.
ಸರಿ ಅಣ್ಣ. ಅಣ್ಣ, ಇವು ಟೋಟಲ್ ಇವತ್ತು ಎಷ್ಟು ತಂದಿರಿ ಎಮ್ಮಿ?
ಇವತ್ತೊಂದು ಆರು ತೊಗೊಂಬಂದವ್ರಿ.
ಎಷ್ಟು?
ಆರು ರೀ.
ಆರ್ ತಂದಿರಿ. ಎಷ್ಟು ಕೊಟ್ರಿ?
ಎರಡು ಕೊಟ್ಟವ್ರಿ.
ಎರಡು ಕೊಟ್ರಿ, ಇನ್ ನಾಲ್ಕು ಉಳ್ದವು.
ಹ್ಞೂ ರೀ.
ಸರಿ, ಇವು ಹೌದಲ್ಲ ಇಲ್ಲಿಂದ?
ಇದು ಹೌದ್ರಿ, ಇವು ಹೌದು.
ಹಾ ಅಣ್ಣ, ಅದು ಒಂದೇ ಎಮ್ಮೆ, ಅದು ಗಬ್ಬ ಐತೆ ಇಳದೈತಿ?
ಹ್ಞೂ ರೀ. ಇಳ್ದತ್ರಿ ಇದು.
ಇಳದೈತಿ. ಇದು ಹೌದಾ? ಇದು ಯಾವಾಗ ಹೇಳತ್ತಣ್ಣ?
ಹೌದ್ರಿ. ಇದು ಮೂರು ದಿವಸ ಆತ್ರಿ.
ಮೂರ್ ದಿವ್ಸ ಆತ.
ಹ್ಞೂ ರೀ.
ಸರಿ ಅಣ್ಣ, ಎಷ್ಟನೇ ಸೂಲು ಅಣ್ಣ ಅದು?
ಇದು ಒಂದೇ ಸೋಲ್ ರೀ.
ಒಂದೇ ಸೂಲು. ಅಂದ ಹಾಲಿನ ಅಪೇಕ್ಷೆ ಎಷ್ಟೈತಿ ಹೊತ್ತಿಗೆ?
ಒಂದು ಮೂರು ಲೀಟ್ರ್ ಐತ್ರಿ.
ಮೂರ್ ಲೀಟರ್ ಐತಿ. ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ ಐವತ್ತೈದು ಹೇಳ್ತವ್ರಿ.
ಐವತ್ತೈದು. ಫೈನಲ್ ಅಣ್ಣ?
ಫೈನಲ್ ಒಂದು ನಲ್ವತ್ತೆಂಟು ಕೊಡ್ತಾವ್ರಿ.
ಫೈನಲ್ ನಲವತ್ತೆಂಟಕ್ಕೆ ಅಣ್ಣ. ಆಮೇಲೆ ಇದು ಎರಡನೇ ಎಮ್ಮೆ, ಇದು ಗಬ್ಬ ಐತಿ ಹೌದಣ್ಣ?
ಹಾಂ, ಗಬ್ಬ ಐತ್ರಿ.
ಗಬ್ಬ ಐತಿ.
ಓಕೆ, ಈ ಕಡೆ ಬರೋಣ, ಆ ಕಡೆ ಸ್ವಲ್ಪ. ಹಾ, ಗಬ್ಬ ಐತಿ. ಎಷ್ಟನೇ ಸೂಲು ಅಣ್ಣ?
ಮೂರನೇ ಸುಲ್ ರೀ.
ಮೂರನೇ ಸೂಲು.
ಹಾಂ,
ಆಮೇಲೆ ಇನ್ನು ಟೈಮ್ ಎಷ್ಟಾಕತ್ತಣ್ಣ ಎಳ್ಯಾಕ?
ಇನ್ನೂ ಎಂಟತ್ತು ದಿವ್ಸ ಟೈಮ್ ಐತ್ರಿ.
ಎಂಟತ್ತು ದಿವಸ. ಆಮೇಲೆ ಹಾಲಿನ ಅಪೇಕ್ಷೆ ಹೊತ್ತಿಗೆ ನಾಲ್ಕು ಲೀಟರ್.
ಒಂದು ನಾಲ್ಕು ಲೀಟ್ರ್ ಐತ್ರಿ.
ರೇಟ್ ಎಷ್ಟು ಹೇಳ್ತೀರಿ?
ಹಾಂ, ನಾಲ್ಕು. ಇದಕ್ಕೆ ಐವತ್ತೆಂಟು ಹೇಳ್ತಾವ್ರಿ.
ಐವತ್ತು ಐವತ್ತೆಂಟು.
ಎಂಟು ರೀ.
ಫೈನಲ್ ಎಷ್ಟು ಕಣ?
ಐವತ್ತೊಂದು ಐವತ್ತೆರಡು ಕೊಡ್ತೇವೆ.
ಐವತ್ತೊಂದು ಐವತ್ತೆರಡಕ್ಕೆ ಕೊಡೋದು. ಇದು ನಿಮ್ದ ಅಲ್ಲಣ್ಣ ಮೂರನೇ?
ಅದು ನಮ್ದ ರೀ. ಹ್ಞೂ ರೀ.
ಇದು ನಿಮ್ದ.
ಹಾಂ, ಹೌದು ರೀ.
ಇದು ಇಳೋದ್ ಹಂಗಾರ ಕರ ಹೌದು ಅದ್ರದ್ದು. ಸರಿ ಅಣ್ಣ, ಓಕೆ. ಎಷ್ಟನೇ ಸೂಲು ಅಣ್ಣ ಇದು?
ಇದು ಮೂರನೇ ಸುಲ್ ರೀ.
ಮೂರನೇ ಸೂಲು.
ಹ್ಞೂ ರೀ.
ಓಕೆ, ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ ಅರವತ್ತೆರಡು ಹೇಳ್ತೇವೆ ರೀ.
ಅರವತ್ತೆರಡು. ಫೈನಲ್ ಐವತ್ತೈದಕ್ಕೆ.
ಐವತ್ತೈದು ಕೊಡ್ತೇವೆ ರೀ.
ಆಮೇಲೆ ಹೊತ್ತಿಗೆ ಎಷ್ಟೈತೆ? ನಾಳೆ ನಾಲ್ಕು ಲೀಟರ್ ಹೊತ್ತಿಗೆ.
ಇದು ನಾಲ್ಕು ಲೀಟ್ರ್ ಐತ್ರಿ.
ಮತ್ತೆ ಅದು ನಿಮ್ದ ಅಣ್ಣ?
ಅದು ನಮ್ದ ರೀ.
ಅದು ಗಬ್ಬ ಐತೆ ಹೆಂಗ್ರಿ?
ಗಬ್ಬ ಐತಿ, ಗಬ್ಬ ಐತಿ.
ಗಬ್ಬ ಐತಿ. ಇನ್ನು ಎಷ್ಟು ದಿನ ಆಕತ್ತೆ ಹೇಳಾಕ?
ಒಂದು ಒಂದು ಹದಿನೈದು ಇಪ್ಪತ್ತು ದಿವ್ಸ ಬೇಕ್ರಿ ಅದು.
ಹದಿನೈದು ಇಪ್ಪತ್ತು ದಿವಸ. ಸರಿ. ಆಮೇಲೆ ಎಷ್ಟನೇ ಸೂಲ್ ರೀ ಅದು?
ಅದು ನಾಲ್ಕನೇ ಸುಲ್ ರೀ.
ನಾಲ್ಕನೇ ಸೂಲು. ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಹೊತ್ತಿಗೆ?
ಅದು ಒಂದು ಮೂರು ಲೀಟ್ರ್.
ಮೂರ್ ಲೀಟರ್.
ಹಾಂ, ರೇಟ್ ಒಂದು ನಲ್ವತ್ತು ಸಾವಿರ.
ರೇಟ್ ಅಣ್ಣ? ನಲ್ವತ್ತು ಸಾವಿರ.
ಹಾಂ, ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ಕೊಡ್ತೇವೆ.
ಫೈನಲ್ ಅಣ್ಣ? ಮೂವತ್ತೆಂಟು ಮೂವತ್ತೊಂಬತ್ತು.
ಹಾಂ, ಬಸವರಾಜ್ ರೀ.
ಆ ನಿಮ್ಮ ಹೆಸರು ಏನೈತಲ್ಲ? ಬಸವರಾಜ್. ಬಸವರಾಜ್ ಅಣ್ಣರು ನನಗೆ ಲಾಸ್ಟ್ ಟೈಮು ಸಿಕ್ಕಿದ್ರು. ಒಳ್ಳೆ ಎಮ್ಮೆ ವ್ಯಾಪಾರಸ್ಥರು ಇವ್ರು. ರಾಣೆಬೆನ್ನೂರು ಸಂತಿಗೂ ಬರ್ತಾರ, ಹಾವೇರಿಗೂ ಸಿಕ್ಕಾರ. ಅಣ್ಣ ಮತ್ತೆ ಯಾವ ಸಂತಿ ಹೋಗ್ತೀರಿ ನೀವು?
ನಾವು ಇಲ್ಲಿಂದ ಮತ್ತೆ ತರ್ತೇವ್ರಿ ಬೇರೆ ಕಡೆಯಿಂದ.
ಹೌದಾ, ಓಕೆ ಸರಿ.
ಹೌಸ್ ಬಾಯ್ ಸಂತಿ ಹೋಗ್ತೇವ್ರಿ.
ಇವ್ರು ಅಣ್ಣ ಅಂಕಲರ ಅವ್ರ ತಂದೆಯವರು, ಬಸವರಾಜ್ ಅಣ್ಣರ ತಂದೆಯವರು ಇವ್ರು. ಇವ್ರು ಇಬ್ರು ಅಪ್ಪ ಮಗ ಇಬ್ರು ಕೂಡೇ ಬರ್ತಾರ, ವ್ಯಾಪಾರನ ಜೊತೆಗೆ ಬರ್ತಾರ.
ಇಲ್ಲೇ ಅದಾರಿ ಇವ್ರು. ಇವ್ರೊಬ್ರು ನಮ್ಮ ಬ್ರದರ್ ಇವ್ರು.
ಹೌದೇನ್ರಿ? ಇವ್ರು ನಿಮ್ ಬ್ರದರ್ ಏನ್ರಿ?
ಹಾಂ ಹಾಂ,
ಸರಿ ರೀ. ಒಳ್ಳೆ ಎಮ್ಮಿ ವ್ಯಾಪಾರಸ್ಥರು ಇವ್ರು, ಚೆನ್ನಾಗಿರೋ ಎಮ್ಮಿ ತರ್ತಾರ. ಯಾರಿಗಾದ್ರೂ ಎಮ್ಮಿ ಫಾರ್ಮ್ ಮಾಡ್ಯಾರ, ಬರೀ ಜವಾರಿ ಎಮ್ಮಿ ಅಂತನ ಅಲ್ಲ, ಬೇರೆ ನೀವು ತಳಿ ಶ್ರುತಿ ತಳಿ ಆಗ್ಲಿ ಅಂತ ಯಾವ ಎಮ್ಮಿ ಬೇಕಂದ್ರು ಫಾರ್ಮಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ರೇಟ್ನಾಗ ಚೆನ್ನಾಗಿರೋ ಎಮ್ಮಿನ ಇವ್ರು ಕೊಡಿಸ್ತಾರ.
ದೊಡ್ಡ. ಹಾಂ, ಸೊಲ್ಟಿ ತಳಿ.
ಅಣ್ಣ ನಿಮ್ದು ನಂಬರ್ ಹೇಳ್ಬಿಡ್ರಿ.
ನಂಬರ್ ಎಂಬತ್ತು ಎಪ್ಪತ್ತ್ಮೂರು ಎಂಬತ್ತು ಎಪ್ಪತ್ತ್ಮೂರು ಹದಿಮೂರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಸರಿ ಅಣ್ಣ. ಎಂಬತ್ತು ಎಂಬತ್ತು ಎಪ್ಪತ್ಮೂರು ಹದಿಮೂರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಸರಿ ಅಣ್ಣ, ಓಕೆ ಅಣ್ಣ, thanks.
ಹಾಂ.
ಇಲ್ಲೊಂದು ಎಮ್ಮಿ ಭಾರಿ ಐತ್ ನೋಡಿ, ಶ್ರುತಿ ತಳಿ ಇದೆ. ಈ ಶ್ರುತಿ ತಳಿ ಅಪ್ಪ ಅಂತಂದ್ರೆ ನಮ್ ಜವಾರಿ ತಳಿನ ಒಳ್ಳೆ ಹಾಲು ಕೊಡೋದು.
ಅಲ್ರಿ, ಸೊಲ್ಟಿ ಮುರ ರೀ.
ಆ ಯಾವ ತಳಿ ಇದೆ?
ಸೊಲ್ಟಿ ಮುರ, ಸೊಲ್ಟಿ ಮುರ.
ಹೊಲ್ಟಿ ಮುರ, ಶ್ರುತಿ ಅಲ್ಲ.
ಹ್ಮ್, ಸೊಲ್ಟಿ ಮುರ
ಓಕೆ ಅಣ್ಣ, ಇದು ಗಬ್ಬ ಐತಿ ಇಳಿದೈತಿ?
ಗಬ್ಬ ಐತ್ರಿ.
ಗಬ್ಬ ಐತಿ. ಎಷ್ಟನೇ ಸೂಲು ಇದು?
ಇದು ಹಾಕಿದ್ರ ಮೂರನೇದ್ದು.
ಮೂರನೇದ್ದು. ಓಕೆ, ಇನ್ನು ಎಷ್ಟ್ ದಿನ ಆಕತ್ರಿ ಇಳ್ಯಾಕ?
ಇನ್ನೊಂದು ಇಪ್ಪತ್ತು ದಿನ ಐತ್ರಿ.
ಇಪ್ಪತ್ ದಿನ.
ಹಾಂ,
ಸರಿ ಅಣ್ಣ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಹೊತ್ತಿಗೆ?
ಹೊತ್ತಿಗೆ ಇದು ಐದೂವರೆ ಆರು ಲೀಟರ್ ಕೊಡುದ್ರಿ. ಆರು ಲೀಟರ್.
ಐದೂವರೆ ಆರು ಲೀಟರ್ ಹೊತ್ತಿಗೆ ಐತಿ.
ಹಾಂ, ರೇಟ್ ಇದಕ್ಕೆ ಎಂಬತ್ತು ಹೇಳ್ತದೆ.
ಆಮೇಲೆ ರೇಟ್ ಏನ್ ಹೇಳ್ತೀರಿ? ಎಂಬತ್ತು. ಫೈನಲ್ ಎಷ್ಟಿಗೆ ಹೋದ್ರ ಕಡೆ ಫೈನಲ್?
ಫೈನಲ್ ಎಪ್ಪತ್ತೆರಡು ಬಂದ್ರೆ ಕೊಡೋದು.
ಎಪ್ಪತ್ತೆರಡು ಪಕ್ಕಾ ರೇಟ್. ಇನ್ನು ಹೆಚ್ಚು ಕಮ್ಮಿ ಹಾಕತ್ತ ಸಣ್ಣ ಪುಟ್ಟ ಚೌಕಾಶಿ ಮಾಡಿದ್ರ ಆಕತಿ.
ಹಾಂ, ಸ್ವಲ್ಪ ಮಟ್ಟಿ ಹಾಕತ್ತೆ ಹೆಚ್ಚು ಕಮ್ಮಿ.
ಓಕೆ ಅಣ್ಣ, ನಂಬರ್ ಹೇಳ್ರಿ ನಿಮ್ದು, ಕಾಂಟ್ಯಾಕ್ಟ್ ಮಾಡ್ತಾರ ಬೇಕಂದ್ರ.
ಹಾಂ.
ಹಾ, nine three eight zero eight nine six double one zero.
Eight zero eight nine six double one zero.
ಇಲ್ಲೊಂದು ಮಸ್ತ್ ಐತಿ ನೋಡ್ರಿ ಎಮ್ಮಿ, ಚೆನ್ನಾಗೈತಿ. ಹಾ, ನಿಮ್ ಹೆಸರೇನ್ರಿ?
ಮಾದೇವಣ್ಣ.
ಮಾದೇವಣ್ಣ. ಯಾವ ಊರವ್ರ ಮಾದೇವಣ್ಣರ?
ನಮ್ಮದು ಬಿದಿರ್ಕೊಪ್ಪ, ಬಿದಿರ್ಕೊಪ್ಪ.
ಯಾವ್ದು? ಬಿದಿರ್ಕೊಪ್ಪ. ಸರಿ, ಎರಡು ಎಷ್ಟನೇ ಸೂಲ್ ರೀ ಎಮ್ಮಿ?
ಇದು ಎಳೆ ಸೂಲು
ಎರಡನೇ ಸೂಲು. ಇಳದೆ ಗಬ್ಬ ಐತಿ?
ಗಬ್ಬೈತಿ.
ಗಬ್ಬ ಐತಿ. ಇನ್ನು ಎಷ್ಟ್ ದಿನ ಆಕತಿ ಇಳ್ಯಾಕ?
ಇನ್ನು ಎಂಟು ದಿನ, ಎಂಟು ದಿನ
ಇನ್ನು ಎಂಟು ದಿನ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಒಂದ್ ಹೊತ್ತಿಗೆ?
ನಾಲ್ಕೈದು ಐತಿ, ಐದು ಐದು ಒಂದು ಹೊತ್ತಿಗೆ ಜಾಸ್ತಿ.
ಎಷ್ಟು? ಐದ್ ಲೀಟರ್ ಐತಿ ಒಂದ್ ಹೊತ್ತಿಗೆ. ಜವಾರಿ ಎಮ್ಮಿನಲ್ಲ, ಜವಾರಿ ತಳಿ ಇದು. ಏನ್ ಹೇಳ್ತೀರಿ ರೇಟ್?
ಇದಕ್ಕೆ ನಾವು ಅರವತ್ತೈದು ಹೇಳ್ತೀವಿ.
ಅರವತ್ತೈದು, ನಲವತ್ತೈದು, ಅರವತ್ತೈದು, ಅರವತ್ತೈದು ಫೈನಲ್ ಲಾಸ್ಟ್ ಎಕ್ಕದಮ್ ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದು?
ಅರವತ್ತೈದು ಅರವತ್ತೈದು ಐವತ್ತೆಂಟು ಐವತ್ತೆಂಟು.
ಅರವತ್ತೆರಡು, ಐವತ್ತೆಂಟಕ್ಕೆ ಬಿಡೋದು ಫೈನಲ್. ಸರಿ ಅಣ್ಣ.
ನಿಮ್ಮ ಹೆಸರು ಮಾದೇವಣ್ಣರಲ್ರಿ? ಫೋನ್ ನಂಬರ್ ಏನಾರ ನೆನಪೈತೆ?
ಐತಿ ಇಲ್ಲ ದಲ್ಲಿಗೆ ಅವನ್ ಕೇಳ್ರಿ ಅಲ್ಲಿ ಅಂತ.
ಹೌದಾ, ಇರ್ಲಿ ಬಿಡ್ರಿ. ನೀವು ಇಲ್ಲೇ ಇದು ಹಾವೇರಿ ಸಂತಿಗೆ ಬರ್ತೀರಲ್ಲ, ಹಾವೇರಿ ಅಕ್ಕಿ ಆಲೂರು ಮತ್ತ ರಾಣೆಬೆನ್ನೂರಿಗೆ ಬರ್ತೀರಿ.
ಹಾವೇರಿ, ಆಲೂರು, ರಾಣೆಬೆನ್ನೂರು.
ಸರಿ, ಓಕೆ ಅಣ್ಣ, ಸರಿ ಆತ. ಆಮೇಲೆ ಅಣ್ಣಾರೆಲ್ಲ ಒಬ್ರು ಬಂದ್ರ ಅಣ್ಣ, ಇವತ್ತ ಏನ್ ಉದ್ದೇಶ ನೀವು ಹಾವೇರಿ ಸಂತಿಗೆ ಬಂದಿರೋದು?
ಬಂದೇವ್ರಿ, ಎತ್ತಿನ ತೊಗೊಳಕ್ ಬಂದೇವಿ ರೈತರು ನಾವ.
ಹಾ ಹಾ
ಇವತ್ತು ನಮ್ಮ ಪೀಕಿಂದ ಮಳದೇವ್ ಮಾಡಿದ್ ನೋಡ್ಬಿಟ್ರೆ ನಾವ ಎಲ್ಲಾ ಸಮಸ್ಯೆ ನಮ್ಗೆ ರೈತರಿಗೆ.
ಹ್ಞೂನ್ರಿ
ಏನು ರೈತರಿಗೆ ಸವಲತ್ತು ಯಾವುದೂ ಇಲ್ಲ, ರೈತರಿಗೆ ಸವಲತ್ತು ಅನ್ನೋಂಥದ್ದು ಯಾವ್ದೂ ಇಲ್ಲ.
ಹ್ಞೂನ್ರಿ, ಸರಿ ಅಣ್ಣ.
ಏನೈತಪ್ಪ ಅಂತಂದ್ರ ಈಗ ಒಂದ್ ಎಕರೆಕ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರೀದಿ.
ಹಾ ಹ್ಞೂನ್ರಿ, ಸರಿ ಅಣ್ಣ,
ನಾಳೆ ನಮ್ಮ ಮಾಲ್ ಬಂದಾಗ ಇಪ್ಪತ್ ಸಾವಿರ ಹದಿನೈದು ಸಾವಿರ ರೂಪಾಯಿ ಬಂಡವಾಳ.
ಸರಿ ಅಣ್ಣ,
ರೈತರಿಗೆ ಅನ್ನಂತ ಲಾಭ ಯಾವುದೂ ಇಲ್ಲ.
ಸರಿ.
ಉಳಿದಾದ್ರಿಗೆಲ್ಲ ಐತಿ,
ಹಾ ಹಾ ಉಳ್ದರಿಗೆ ಎಲ್ಲ ಐತಿ.
ಉಳ್ ಉಳ್ದವ್ರಿಗೆಲ್ಲ ಐತಿ.
ಹ್ಮ್, ರೈತರಿಗೆ ಲಾಭ ಇಲ್ಲ,
ಹಾ, ನಾವೆಲ್ಲ ನಾಳೆ ನಾವೆಲ್ಲ ತಗೊಂಬಂದಿಂದ ನಮ್ಮ ಮಾಲೀಕ ಮತ್ತಿಲ್ಲ,
ರೈತರಿಗೆ ಕಿಮ್ಮತ್ತಿಲ್ಲ, ವ್ಯಾಪಾರಸ್ಥರಿಗೆ ಐತಿ.
ಯಾವಾಗ ಕಿಮ್ಮತ್ತಿಲ್ಲ. ಆ ರೈತ ಬೆನ್ನಲ್ಲಿ ಬಂತಾರ, ಆದ್ರೂ ಬೆನ್ನಿ ಚೂರಿ ಹಾಕ್ತಾರ.
ಹ್ಮ್ ಹಾ ಹಾ
ಅಂತ ಜನಗಳು ಈಗ ವ್ಯವಹಾರ ಲೈನ್.
ಸರಿ ಅಣ್ಣ.
ಆ ನಮ್ದೊಂದು ಉದ್ದೇಶ ಇದು, ನಮ್ಮ ರೈತರಿಗೆ ಸವಲತ್ತು ಅನ್ನೋದು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಯಾವುದೂ ಇಲ್ಲ, ವ್ಯಾಪಾರಸ್ಥರಿಗೆ ಐತಿ ಆದ್ರ.
ಹ್ಮ್, ಹೌದೌದು, ಇದು ಹೌದೌದು. ಯಾವ ವ್ಯಾಪಾರಸ್ಥರಿಗೆ ಐತಿ, ಯಾವ ದುಡಿಮೆ ಮಾಡಂಗ ಐತಿ.
ಹ್ಮ್ ಸರಿ ಅಣ್ಣ,
ಆದ್ರೆ ಹತ್ತು ಆಳ್ ಹಚ್ಚೇನಂದ್ರ ಐದ್ನೂರು ರೂಪಾಯಿ ಕೂಲಿ ಒಂದ್ ಆಳಿಗೆ.
ಸರಿ ಅಣ್ಣ. ಹ್ಮ್
ನಾನ್ ಹತ್ತು ಆಳಿಗೆ ಐದ್ನೂರು ರೂಪಾಯಿ ಅಂತಂದ್ರ ಎಷ್ಟಾತ?
ಹೌದ್ರಿ,
ಅದನ್ನ ಕೊಡಕ್ ಕಷ್ಟ ಬಾಳ ಐತಿ.
ಸರಿ ರೀ.
ಹಾ, ನಮ್ ಸಮಸ್ಯೆನ ದೊಡ್ಡ. ಆದ್ರ ರೈತಗೆ ಬೆನ್ನಲ್ಲಿ ಬಂತಾರೆ, ಬೆನ್ನಲ್ಲಿ ಬಿಲ್ಲ ಬೆನ್ನಿಗೆ ಚೂರಿ ಐತಿ ಆಟ.
ಹಾ ಅಣ್ಣ,
ಹ್ಮ್, ಇದು ನೀವೆಲ್ಲ ವಿಡಿಯೋ ಮಾಡ್ತೀರಿ ಅಂತಂದಾಗ ಮಾಡ್ಕೊಂಡೋಕೆಲ್ಲ ರೈತರಿಗೆ ಒಂದ್ ದಾರಿ ತೋರ್ಸ್ರಿ.
ಹೌದ್ ಹೌದಣ್ಣ, ಕರೆಕ್ಟ್ ರೀ.
ಆದ್ರೆ ಎಲ್ಲಾ ಮಾಡೋದು ಮದುವೆ ಖರೆ, ಆದ್ರೂ ರೈತರಿಗೆ ಬೆಲೆ ಇಲ್ಲ.
ಹೌದ್ರಿ, ಹೌದಣ್ಣ.
ಹಾ,
ಏನಣ್ಣ, ನಮ್ಮ ಒಂದ್ ನಮ್ ಕಡೆಯಿಂದ ನಾವೇನೈತಿವಿ ಅದನ್ನ ಯೂಟ್ಯೂಬ್ನಾಗ ಹಾಕ್ತೇವಿ ಮಾಹಿತಿನ.
ಹಾಕ್ರಿ.
ಏನೋ ಜನ ತಿಳ್ಕ ತಿಳ್ಕಂತೀರಿ ಪಾಪ, ನೀವು ನಿಮ್ ಕಷ್ಟನ ನೀವು ಹೇಳ್ಕೊಂತೀರಿ.
ಹೌದ್ ಹೌದು, ನಮ್ಮ ಕಷ್ಟ ದೊಡ್ಡದ್ರಿ.
ಹೌದ್ರಿ ಹಾ ಅಣ್ಣ,
ಲಕ್ಷ ಗಟ್ಲೆ ಬಂಡವಾಳ ಹಾಕಿ ಜಮೀನ್ ಮಾಡಿರ್ತೀವಿ.
ಹೌದೌದು.
ಹಾ, ಜಮೀನ್ ಒಳಗ್ ಬರೋದು ಲಕ್ಷ ಗಟ್ಲೆ ಬಂಡವಾಳ ಹಾಕಿ ಒಂದ್ ಐವತ್ ಸಾವಿರ ಕೈಗೆ ಬರ್ತೈತಿ, ಐವತ್ ಸಾವಿರ ಮೈ ಮೇಲೆ
ಹಾ ಹಾ ಇನ್ನು ಉಳ್ಕಿದ್ದೆಲ್ಲ ದಲಾಲ್ರ ಒಟ್ಟಿಗೆ ರೊಕ್ಕ.
ಎಲ್ಲ ಅದ ಬಾಳೆನ.
ಹಾ ಹಾ ಸರಿ ಅಣ್ಣ,
ಹ್ಮ್, ಅಕ್ಷರ ಅಕ್ಕನ ಬಂಗಾರ ಬಿಡಂಗಿಲ್ಲ ನಂಗ ರೈತರನ್ನ ಯಾರು ಬಿಡಂಗಿಲ್ಲ, ಎಲ್ಲಾರು ಸುಲ್ಕೊಂಡ್ ತಿನ್ನವ್ರು ಇವ್ರು.
ಹೌದಣ್ಣ, ಹೌದ್ರಿ, ಹ್ಞೂನ್ರಿ ಹ್ಞೂನ್ರಿ
ಹೌದು, ಇವ್ರು ನಲ್ವತ್ತು ಎಕರೆ ಆಸ್ತಿ ಹೊಲ ಮಾಡ್ಯಾನ, ದುಡ್ಕೊಂಡ್ ತಿನ್ನೋರ್ ಮಕ್ಕಳಿಲ್ಲ, ವಾಪಸ್ ಬಡ್ಡೆ ಹಾಕ್ಯಾನ, ಬೇಡ ಲಾವಣಿ, ಯಾಕ ಮಾಡಾಕ್ ಶಕ್ತಿ ಇಲ್ಲ.
ಹ್ಞೂನ್ರಿ, ಸರಿ ಅಣ್ಣ, ಹೌದ್ರಿ,
ಹಾ, ಹಿಂಗೈತಿ ಅಂತ ಪರಿಸ್ಥಿತಿ ರೈತರಿಗೆ ಆಗೈತಿ.
ಸರಿ ಅಣ್ಣ,
ಹಾ, ರೈತರಿಗೆ ಒಂದು ಉತ್ಪತ್ತಿ ಏನ್ರ ಒಂದ್ ಕೊಡ್ರಿ.
ಸರಿ ಅಣ್ಣ, ಸರಿ, ಓಕೆ ಅಣ್ಣ.
ಹಾ, ಇದನ್ನ ನಾವ್ ಹೇಳ್ಕೊಳ್ಳೋದು.
ನಿಮ್ಮ ಹೆಸರು ಏನಂದ್ರೆ?
ಸಂತೋಷ ಅಂತ ನಾವ್ ಶಿಗ್ಗಾಂವ್ರಿ.
ಸಂತೋಷ್ ಅಣ್ಣ. ಓಕೆ, ಯಾವ ಊರಣ್ಣ ನೀವು? ಶಿಗ್ಗಾಂವ್ರ, ಪ್ರಾಪರ್ ಶಿಗ್ಗಾಂವ್ರ.
ಹೌದ್ ಹೌದ್ ಹೌದ್, ಶಿಗ್ಗಾಂವ್.
ಸರಿ ಅಣ್ಣ, ಓಕೆ ರೀ.